ಆಹಾ, ಇದ್ರೆ ಇಂಥ ಒಬ್ಬ ಮಗ ಇರಬೇಕು, ಹನುಮಂತನಂತ ಒಬ್ಬ ಮಗ ಇದ್ರೆ ಸಾಕು ರೀ. ಅವರು ಬಿಗ್ ಬಾಸ್ ಗೆದ್ದ ಮೇಲೆ ಆ್ಯಕ್ಚುಲಿ ಮನೆ ಬಳಿ ಹೋಗ್ತಾ ಇದ್ದಂಗೆ ಹಲವಾರು ಜನ ಡೈರೆಕ್ಟರ್ಗಳು ಭೇಟಿ ಆಗ್ತಾರೆ, ಪ್ರೊಡ್ಯೂಸರ್ಗಳು ಭೇಟಿ ಆಗ್ತಾರೆ. ಕಾರಣ ಏನು ಅಂತ ಗೊತ್ತಾಯ್ತಾ ಸ್ವಾಮಿ? ಅವರಿಗೆ ಆ್ಯಕ್ಚುಲಿ ಯಾವುದೇ ಬಿಗ್ ಬಾಸ್ ಸೀಸನಲ್ಲೂ ಕೂಡ ಬರದೇ ಇರತಕ್ಕಂಥ ಓಟು ನಮ್ಮ ಹನುಮಂತುಗೆ ಬಂದಿತ್ತು. ಬರೋಬ್ಬರಿ 5 ಕೋಟಿಗೂ ಅಧಿಕ ಓಟ್ಗಳು ನಮ್ಮ ಹನುಮಂತುಗೆ ಬಂದಿತ್ತು. ಎಸ್, ಇದನ್ನೇ ಬಂಡವಾಳ ಮಾಡಿಕೊಂಡು ದುಡ್ಡು ಮಾಡ್ಕೊಳ್ಳೋಕ್ಕೆ ಆ್ಯಕ್ಚುಲಿ ಡೈರೆಕ್ಟರು, ಪ್ರೊಡ್ಯೂಸರ್ಗಳು ಆ್ಯಕ್ಚುಲಿ ಹನುಮಂತು ಅವರ ಮನೆ ಬಳಿ ಹೋಗಿದ್ದಾರೆ. ಸುಮಾರು ಜನ ಹೋಗಿದ್ದಾರೆ, ನಿನ್ನನ್ನು ಹಾಕ್ಕೊಂಡು ನಾವು ಸಿನಿಮಾವನ್ನು ತೆಗಿತೀವಿ ಬಾಪ ಅಂತ. ಆದರೆ ನಮ್ಮ ಹನುಮಂತು ಅವರು ಮಾತ್ರ ಹೇಳಿದಂಥ ಉತ್ತರ ಇದೆಯಲ್ವಾ, ನಿಜವಾಗ್ಲೂ ಇಡೀ ಕರ್ನಾಟಕದ ಎಷ್ಟೋ ಜನರಿಗೆ ಮಾದರಿಯಾಗುತ್ತೆ ರೀ. ಹನುಮಂತು ಹೇಳ್ತಾನೆ, ನಾನು ಸಿನಿಮಾಗಳನ್ನು ಮಾಡಲ್ಲ, ಮುಂದೆ ನೋಡ್ಕೊಳ್ಳೋಣ, ಸದ್ಯಕ್ಕೆ ಇವಾಗ ನಾನು ಸಿನಿಮಾಗಳಲ್ಲಿ ಅಭಿನಯವನ್ನು ಮಾಡಲ್ಲ ಅಂತ ಹೇಳ್ತಾರೆ. ಅವರು ಕೊಟ್ಟಂಥ ಕಾರಣಗಳಿದೆಯಲ್ವಾ, ನಿಜವಾಗ್ಲೂ ಅದ್ಭುತ ರೀ. ನಮ್ಮ ಕರ್ನಾಟಕದ ಮನೆ ಮಗ ಅಂದರೆ ತಪ್ಪಾಗಲ್ಲ. ಹನುಮಂತು ಅವರು ಹೇಳ್ತಾರೆ, ನನಗೆ ಆ್ಯಕ್ಚುಲಿ ಅಪ್ಪ ಅಮ್ಮ ಇದ್ದಾರೆ, ತಂಗಿದಿರಿದ್ದಾರೆ, ಅವರೆಲ್ಲರೂ ಕೂಡ ನೋಡ್ಕೋಬೇಕು, ನನ್ನದೇ ಆದ ಜವಾಬ್ದಾರಿಗಳಿದೆ. ನಾನು ಬೆಂಗಳೂರಲ್ಲಿ ಬಂದು ನಾನು ಶೂಟಿಂಗ್ಗಳನ್ನು ಮಾಡೋಕ್ಕೆ, ಸಿನಿಮಾಗಳನ್ನು ಮಾಡೋಕ್ಕೆ ಸದ್ಯಕ್ಕೆ ಆಗಲ್ಲ, ನಾನು ಮುಂದಿನ ದಿನಗಳಲ್ಲಿ ನೋಡ್ತೇನೆ. ಹಾಗೆ ನಾನು ಮದುವೆನೂ ಕೂಡ ಮಾಡ್ಕೋಬೇಕಿದೆ, ಹಾಗೆ ಮನೆಯೂ ಕೂಡ ಕಟ್ಟಬೇಕಿದೆ, ಸುಮಾರು ಜವಾಬ್ದಾರಿಗಳು ನನ್ನ ಮೇಲೆ ಇದೆ, ಈ ಜವಾಬ್ದಾರಿಗಳನ್ನೆಲ್ಲ ನಾನು ನಿಭಾಯಿಸಬೇಕು ಅಂತ ಒಂದು ಅದ್ಭುತವಾದ ಕಾರಣವನ್ನು ನಮ್ಮ ಹನುಮಂತು ಅವರು ಹೇಳ್ತಾರೆ. ಎಸ್, ಅಂದಾಗೆ ಹನುಮಂತು ಅವರು ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ ಇದೆಯಲ್ವ, ತುಂಬ ಅದ್ಭುತವಾದಂಥದ್ದು. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಯಾವುದೇ ಸಿನಿಮಾಗಳು ಹೊಸಬರು ಯಾರೂ ಹೀರೋ ಆಗಿ ಉಳ್ಕೋತಾ ಇಲ್ಲ, ಹೀರೋಯಿನ್ ಆಗಿ ಕೂಡ ಉಳ್ಕೋತಾ ಇಲ್ಲ, ಹೊಸಬರ ಸಿನಿಮಾಗಳು ಓಡ್ತಾ ಇಲ್ಲ. ಎಸ್, ನೀವು ನೋಡಿರ್ಬೋದು, ಆ್ಯಕ್ಚುಲಿ ಓಡುವಂಥ ಸಮಯದಲ್ಲೇ ರಾಜೇಶ್ ಅಂದ್ಬಿಟ್ಟು ಒಬ್ಬ ಹುಡುಗ ಬರ್ತಾನೆ, ಹಳ್ಳಿ ಐದ ಪೇಟೆಗೆ ಬಂದ ಅನ್ನುವಂಥ ಒಂದು ಪ್ರೋಗ್ರಾಮಿಂದ ಆತ ಪ್ರಸಿದ್ಧಿಯನ್ನು ಪಡಿತಾನೆ. ನಂತರ ಆತ ಸಿನಿಮಾಗಳನ್ನು ಮಾಡೋಕ್ಕೆ ಹೊರಡ್ತಾನೆ. ಎಸ್, ಸಿನಿಮಾಗಳಲ್ಲಿ ಎರಡು ಸಿನಿಮಾಗಳಲ್ಲಿ ಅಭಿನಯವನ್ನು ಮಾಡ್ತಾನೆ. ಮೊದಲನೇ cinema actually love is poison. Yes, love is poison ಸಿನಿಮಾವನ್ನು ಮಾಡ್ತಾನೆ ರಾಜೇಶ್ ಅನ್ನುವಂಥವನು. ಹೇಳ್ಕೊಳ್ಳುವಂಥ ಯಶಸ್ಸನ್ನು ಅದು ಕಾಣಲ್ಲ. ನಂತರ ಇನ್ನೊಂದು ಸಿನಿಮಾದ ಮೇಲೆ ತುಂಬ ಅಂದರೆ ತುಂಬ ನಂಬಿಕೆಗಳನ್ನು ಇಟ್ಕೊಳ್ತಾನೆ, ಅದು ಜಂಗಲ್ ಜಾಕಿ ಅನ್ನುವಂಥ ಒಂದು ಸಿನಿಮಾ. ವಿಚಿತ್ರ ಅಂದರೆ ಈ ರಾಜೇಶ್ಗೆ ಇವನಿಗೆ ಯಾವ ರೀತಿಯಾದ ಒಂದು ಕ್ರೇಜ್ ಉಟ್ಕೊಂಡಿತ್ತು ಅಂದರೆ, ಹಳ್ಳಿ ಐದ ಪ್ಯಾಟೆಗೆ ಬಂದ್ಬಿಟ್ಟು ಇಷ್ಟೆಲ್ಲ ಆದ ಅಂತ ಆ್ಯಕ್ಚುಲಿ ಆ ಒಂದು ಏನು ಶೆಡ್ಗಳಲ್ಲಿ ಇರ್ತಿದ್ದಂಥ ಜನಗಳು ಈತನನ್ನು ಒಬ್ಬ ದೊಡ್ಡ ಹೀರೋ ಆಗಿ ನೋಡ್ತಾ ಇದ್ರು. ಇವನು ಕೂಡ ನಾನು ಕರ್ನಾಟಕದಲ್ಲಿ ಒಬ್ಬ ಸುದೀಪ್, ದರ್ಶನ್ ಥರ ಬೆಳಿತೀನಿ ಅನ್ನುವಂಥ ಒಂದು ಭ್ರಮೆಯಲ್ಲಿ ಇದ್ದ. ಮೊದಲನೇ ಸಿನಿಮಾ ತೋಪಾಗುತ್ತೆ, ಎರಡನೇ ಸಿನಿಮಾ ಜಂಗಲ್ ಜಾಕಿ ಬರೋದು ತುಂಬ ಒಂದು ಅಂತರವನ್ನು ಕಾಯ್ಕೊಬಿಡುತ್ತೆ, ತುಂಬ ದಿನಗಳಾಗುತ್ತೆ. ಡಿಪ್ರೆಷನ್ಗೆ ಹೋದಂಥ ಈತ ಆ್ಯಕ್ಚುಲಿ ತನ್ನ ಹೆಂಡ್ತಿಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಎಲ್ರಿಗೂ ಕೂಡ ಒಂದು ಬೈಯೋದು ಇದೆಲ್ಲವನ್ನು ಕೂಡ ಮಾಡ್ತಾ ಇರ್ತಾರೆ. ಮುಂದಿನ ದಿನಗಳಲ್ಲಿ ಈತನಿಗೆ ಡಿಪ್ರೆಷನ್ನು ಜಾಸ್ತಿಯಾಗಿ ಒಂದು ಏನಂತಾರೆ ಆ ಮೆಂಟಲಿ ಟಾರ್ಚರ್ನ ತಡ್ಕೊಳಕ್ಕಾಗ್ದೇ ಈತ ಮೇಲ್ಗಡೆಯಿಂದ ಬಿದ್ದು ಸತ್ತೋಗ್ತಾನೆ. ಇದು ಆ್ಯಕ್ಚುಲಿ ರಾಜೇಶ್ ಅವರ ದುರಂತ ಅಂತ್ಯ ಆಗಿತ್ತು. ಇದನ್ನು ಆ್ಯಕ್ಚುಲಿ ಮನೆಗಂಡಿರಬೇಕು ನಮ್ಮ ಹನುಮಂತು ಅವರು. ಅದಕ್ಕೋಸ್ಕರ ನಮ್ಮ ಹನುಮಂತು ಅವರು ತುಂಬ ಅಂದರೆ ತುಂಬ ಚೆನ್ನಾಗಿ, ಎಸ್ ಸ್ವಾಮಿ ನನಗೆ ಸಿನಿಮಾ ಬೇಡ, ಮುಂದೆ ನೋಡೋಣ ಅಂತ ಹೇಳ್ತಾರೆ. ಅಂದರೆ ಇವರು ಸರಿಗಮಪ ಗೆದ್ದಾಗಲೂ ಕೂಡ ಇವರಿಗೆ ಸಿನಿಮಾದ ಅವಕಾಶ ಬಂದಿತ್ತು. ಆವಾಗಲೂ ಕೂಡ ನಮ್ಮ ಹನುಮಂತು ಅವರು ಹೇಳ್ತಿದ್ದದ್ದು, ಸದ್ಯಕ್ಕೆ ನನಗೀಗ ಸಿನಿಮಾ ಬೇಡಿ, ಮುಂದೆ ನೋಡ್ಕೊಳ್ಳೋಣ ಅಂತ ಹೇಳ್ತಿದ್ರು. ಎಸ್, ಹನುಮಂತು ಅವರ ಒಂದು ದಿಟ್ಟ ನಿರ್ಧಾರ ಇದೆಯಲ್ವಾ, ಇದು ಇಡೀ ಕರ್ನಾಟಕದವರು ಮೆಚ್ಚುವಂಥ ಒಂದು, ನಿಜವಾಗ್ಲೂ ಒಬ್ಬ ಕರ್ನಾಟಕದ ಮಗ ಅಂತ ಹೇಳಬೇಕು. ತುಂಬ ಅದ್ಭುತವಾದ ಕ್ಯಾರೆಕ್ಟ್ರು, ಸಿಂಪಲ್ಲು, ಸರಳತೆ, ಸರಳ ಜೀವನ ಅಂದರೆ ಇದು ರೀ. ಎಸ್ ಎಸ್ ಎಸ್, ನಿಮ್ಗೇನು ಅನಿಸ್ತಾ ಇದೆ ಹನುಮಂತು ಅವರ ಏನೋ ಒಂದು ನಿರ್ಧಾರ? ಕಮೆಂಟ್ ಮಾಡಿ.